ಆತ್ಮೀಯರೇ, ಈ ಸಸ್ಯ ನೋಡಿ. ಅಂಜೂರ ಹಣ್ಣನ್ನು ನೋಡಿರ್ತೀರಿ, ಕೇಳಿರ್ತೀರಿ. ಹಣ್ಣುಗಳು, ಅಂಜೂರ ಹಣ್ಣುಗಳು ಮರದ ಮೇಲೆ ಬಿಡುವುದಿಲ್ಲ, ಅದೊಂದು ಆಶ್ಚರ್ಯ. ಎಲೆಗಳು ನೋಡಿ, ಅಷ್ಟು ದಟ್ಟ ದಟ್ಟ ಅವಾಗ ಎಲೆಗಳು. ಈಗ ನೋಡೋಣ ಬನ್ನಿ ಅಂಜೂರ ಮರದ ಹಣ್ಣುಗಳು. ಕೃಷಿ ವಿಶ್ವವಿದ್ಯಾನಿಲಯದಿಂದ ಈ ವೃಕ್ಷರಾಶಿಗೆ ಪ್ರಶಸ್ತಿ ಕೂಡ ಲಭ್ಯವಾಗಿದೆ ಎಂದು ಹೇಳಿದ್ದಾರೆ. ತುಂಬ ನೆರಳು ನೀಡುತ್ತದೆ ಈ ಮರ. ನೋಡಿ, ಅಂಜೂರ ಮರದ ಹಣ್ಣುಗಳು ನೋಡಿ. ಈ ರೀತಿ ಮರದ ದಿಂಡುಗಳಿಗೆ ಹಣ್ಣುಗಳು ಒಂದೆಡೆಯಾಗಿ ಬರುತ್ತವೆ. ಈ ಹಣ್ಣುಗಳು ತಿನ್ನಲು ಬರುವುದಿಲ್ಲ ಎಂದು ಹೇಳ್ತಾರೆ. ಗಟ್ಟಿ ಗಟ್ಟಿಯಾಗಿರುತ್ತದೆ ಎಂದು ಹೇಳ್ತಾರೆ. ಇದು ತಿನ್ನಲು ಬರುವುದಿದ್ದರೆ ಯಾವ ವಿಧಾನ ಎಂದು ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಮರದ ಬೇರುಗಳಿಂದ ಹಿಡಿದು ಈ ಹಣ್ಣುಗಳ ರಾಶಿ ರಾಶಿ ನೋಡಿ. ರೆಂಬೆ ರೆಂಬೆಗಳಿಗೆ ನೀರುಳ್ಳಿ ಗೊಜ್ಜುಗಳ ಥರ ಜೋತು ಬಿಟ್ಟಿದ್ದಾರೆ ಅನ್ನಬೇಕು. ಹಿಂದೆ ನೋಡಿದರೆ ಗೋಡಂಬಿ ಹಣ್ಣಿನ ಮುಖ ಕಂಡಂಗೆ ಕಾಣುತ್ತದೆ ನೋಡಿ. ಈ ಹಣ್ಣಿನ ಬಳಕೆ ನಿಮಗೆ ಗೊತ್ತಿದ್ದರೆ ಹೇಗೆ ಎಂದು ಕಾಮೆಂಟ್ ಮಾಡಿ. ಸಂಬಂಧಪಟ್ಟವರಿಗೆ ನಾನು ತಿಳಿಸಿ ಹೇಳುತ್ತೇನೆ. ನೋಡಿ, ರಾಶಿ ರಾಶಿ ಹಣ್ಣುಗಳು. ಭೂತಾಯಿ ಏನು ಹಾಕಿದರೂ ಫಲ ಕೊಡ್ತಾಳೆ ಅನ್ನಲಿಕ್ಕೆ ಸಾಕ್ಷಿ ಇದೆ ಏನೋ ಕಾಣ್ತದೆ. ನೋಡಿ, ಸುತ್ತಲೂ ಮರದ ನೆರಳು, ಅಗಲವಾದ ಎಲೆಗಳು, ದಪ್ಪನೆ ಎಲೆಗಳು. ಕಾಡು ಅಂಜೂರ ಎಂದು ಹೇಳಿದ್ದಾರೆ. ಇದುವರೆಗೆ ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ತಪ್ಪದೆ ಕಾಮೆಂಟ್ ಮಾಡಿ. ಹತ್ತಿರದಿಂದ ತೋರಿಸುತ್ತೇನೆ ನಿಮಗೆ, ನೋಡಿ. ತಿನ್ನಲು ಬಂದರೆ ಯಾವ ವಿಧಾನದಲ್ಲಿ ತಿನ್ನಬಹುದು ಎಂಬುದನ್ನು ಕಾಮೆಂಟ್ ಮಾಡಿ.